Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ sewing machine needles ಏನು ಬರ್ತವೆ, ಬೇರೆ ಬೇರೆ ಸೈಜಿಂದು needles ಸೈಜು ಸಿಗುತ್ತೆ. ಸೊ ಇದ್ರ ಉಪಯೋಗಗಳು ಏನು, ಯಾವುದ್ಯಾವುದಕ್ಕೆ ಉಪಯೋಗಿಸ್ತಾರೆ, ಯಾವ ಬಟ್ಟೆ ಇದಕ್ಕೆ ಯಾವ needle ಉಪಯೋಗಿಸಿದ್ರೆ ಒಳ್ಳೆಯದು ಅಂತ ನಿಮಗೆ ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬಿಗಿನರ್ಸ್ ಯಾರ್ಯಾರಿದ್ದೀರಾ, needles ತೊಗೊಳೋದು ಗೊತ್ತಾಗ್ತಾ ಇರಲ್ಲ ಅವರಿಗೆ, ಯಾವ ಬಟ್ಟೆಗೆ ಯಾವ needles ತೊಗೋಬೇಕು ಅಂತ ಗೊತ್ತಾಗ್ತಿರಲ್ಲ. ಹಾಗಾಗಿ ಸ್ಪೆಷಲ್ಲಾಗಿ ಇದು ಬಿಗಿನರ್ಸಿಗೆ ಅಂತಲೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನಿಮಗೆ ನಂಬರ್ಸ್ಗಳು ಕಾಣ್ತಾ ಇರ್ಬೋದು. Nine, eleven, fourteen, sixteen, eighteen, ಅಂದರೆ ಒಂಬತ್ತು, ಹನ್ನೊಂದು, ಹದಿನಾಲ್ಕು, ಹದಿನಾರು, ಹದಿನೆಂಟನೇ ನಂಬರ್ ಅಂತ ಏನು ಹೇಳ್ತೀವಿ ನಾವು. ಸೂಜಿ ತೊಗೋಬೇಕಾದ್ರೆ ನಾವು ನಮ್ಮ ಒಂದು ಬಟ್ಟೆ ಹೊಲಿಯೋ ಇದು ಏನಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದ್ರ ಮೇಲೆ ನಾವು ಸೂಜಿನ ಇಲ್ಲಿ ಹಾಕೊಂಡ್ಬಿಟ್ಟು ಹೊಲಿಬೇಕಾಗತ್ತೆ ಫ್ರೆಂಡ್ಸ್. ಬನ್ನಿ, ಈಗ ಒಂಬತ್ತನೇ ನಂಬರ್ ಸೂಜಿ ಏನಿದೆ ಅದು ಯಾವ್ಯಾವ ಬಟ್ಟೆಗೆ ಯೂಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿ ಸೂಜಿಗಳು ಇರ್ತವೆ. ಇದರಲ್ಲಿ ಫ್ಲ್ಯಾಟು ಮತ್ತು ರೌಂಡು, ಇದ್ರ ಬಗ್ಗೆ ನಾನು ಆಮೇಲೆ ತಿಳಿಸ್ತೀನಿ. ಫಸ್ಟು ಈ ನಂಬರ್ ಏನಿದೆ ಇದ್ರ ಯಾವ್ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ನೇದು ಬಂದು ಒಂಬತ್ತನೇ ನಂಬರು ಸೂಜಿ. ಈ ಸೂಜಿ ನಾವು ಈ ನೆಟ್ ಬಟ್ಟೆ ಅಂತ ಏನು ಬರುತ್ತಲ್ವ, ಈ ಎಲ್ಲ ಸ್ಲೀವ್ಸಿಗೆ ಮತ್ತು ಮೇಲ್ಗಡೆ ನೆಟ್ ಬ್ಲೌಸ್ ಅಂತಲೇ ಹೊಲಿಸ್ಕೊತಾರೆ. ಆ ನೆಟ್ಟು ಕ್ಲಾತಿಗೆ ಮತ್ತು ತೆಳುವಾದ ಕಾಟನ್ ಬಟ್ಟೆ ಇರುತ್ತೆ ನೋಡಿ, ಅದು ಕೂಡ ಒಂಥರ ನೆಟ್ ಥರನೇ ಇರುತ್ತೆ. ಕಾಟನ್ ಆಗಿದ್ರು ಅದು ಕೂಡ ನೆಟ್ ಥರನೇ ಇರುತ್ತೆ. ಮತ್ತು ಈ ಸೊಳ್ಳೆ ಪರದೆ ಇಂಥವೆಲ್ಲ ಹೊಲಿಯೋದಕ್ಕೆ ಅವೆಲ್ಲ ಯೂಸ್ ಆಗುತ್ತೆ. ಇದಕ್ಕೆ ನಾವು ಒಂಬತ್ತನೇ ನಂಬರ್ ಸೂಜಿನ ಹಾಕೊಂಡ್ಬಿಟ್ಟು ಹೊಲಿಬೇಕು. ಇದೆಲ್ಲ normal machine ಸೂಜಿ ಬಗ್ಗೆನೇ ಹೇಳ್ತಾ ಇರೋದು ನಿಮಗೆ. ನೆಕ್ಸ್ಟು ಹನ್ನೊಂದನೇ ನಂಬರ್ ಸೂಜಿ. ಹನ್ನೊಂದನೇ ನಂಬರ್ ಸೂಜಿ ಬಂದುಬಿಟ್ಟು ಟೀ ಶರ್ಟಿಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈಗ ಟೀ ಶರ್ಟ್ಗಳು ಕೆಲವೊಂದು ದ ತೆಳುನೂ ಇರುತ್ತೆ, ದಪ್ಪನೂ ಇರುತ್ತೆ. ಸೊ ತುಂಬ ಡೆಲಿಕೇಟ್ ಇರುವಂಥದ್ದಕ್ಕೆಲ್ಲ ಹನ್ನೊಂದನೇ ನಂಬರು ಯೂಸ್ ಆಗುತ್ತೆ. ಎಲ್ಲ ಥರ ಟೀ ಶರ್ಟ್ಗಳಿಗೂ ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಬನಿಯನ್ ಬನಿಯನ್ ಕ್ಲಾತ್ ಅಷ್ಟೇ, ಅದು ತುಂಬ ಜಾರ್ಕೆ ಇರುವಂಥ ಒಂದು ಬಟ್ಟೆ, ಹಾಗಾಗಿ ಹನ್ನೊಂದನೇ ನಂಬರ್ ಸೂಜಿ ಹಾಕ್ಕೊಂಡು ನೀವು ಹೊಲಿಬೋದು. ಮತ್ತು ತಿನ್ನ ಜಾರ್ಜೆಟ್ ಅಂತ ಬರುತ್ತೆ, ಲೇಸರ್ ಕ್ಲಾತ್ ಅಂತ ಎಲ್ಲ ಬರುತ್ತಲ್ವ ಅದು, ಅದಕ್ಕೂ ಕೂಡ ಹನ್ನೊಂದನೇ ನಂಬರ್ ಕ್ಲಾತನ್ನು ಉಪಯೋಗಿಸ್ತೀವಿ ನಾವು. ನೆಕ್ಸ್ಟ್ ಬಂದು ಹದಿನಾಲ್ಕನೇ ನಂಬರ್ ಸೂಜಿ. ಸೊ ಇದನ್ನು ನಾವು ಸ್ವೆಟರ್, ಈಗ ಚಳಿಗಾಲದಲ್ಲೆಲ್ಲ ಏನು ಸ್ವೆಟರ್ ಹಾಕೊಂತೀವಿ ಉಲ್ಲನ್ನಿಂದು, ಅದನ್ನೆಲ್ಲ ಹೊಲಿಯೋದಕ್ಕೆ ಯೂಸ್ ಮಾಡ್ತೀವಿ. ಮತ್ತು ಶಿಫಾನ್ ಬಟ್ಟೆ ಏನಿದೆ, ಸ್ಯಾರಿ ಆಗಿರ್ಬೋದು, ಚೂಡಿದಾರ್ ಟಾಪ್ಗಳಾಗಿರ್ಬೋದು, ಏನಿದೆ ಶಿಫಾನ್ ಬಟ್ಟೆ ಏನು ಸಿಗುತ್ತೆ ಅದಕ್ಕೆ ಈ ಹದಿನಾಲ್ಕನೇ ನಂಬರ್ ಸೂಜಿನ ನಾವು ಬಳಸ್ತೀವಿ. ಮತ್ತು ಸಿಲ್ಕ್ ಅಂದರೆ ರೇಷ್ಮೆ ಸೀರೆಗಳು ಏನು ಬರುತ್ತೆ ಈಗ, ಆ ಥರದ ಈ ಡೂಪ್ಲಿಕೇಟು ಸಿಲ್ಕು ಬರ್ತಾ ಇದೆ, ಮತ್ತು ಒರಿಜಿನಲ್ಲು ಸಿಲ್ಕು ಏನಿದೆ ಅದನ್ನೆಲ್ಲ ಹೊಲಿಯೋದಕ್ಕೆ ಹದಿನಾಲ್ಕನೇ ನಂಬರು ಸೂಜಿ ಒಳ್ಳೆಯದು. ಯಾಕಂದರೆ ಅದರೆಲ್ಲ ಜರಿ ಎಲ್ಲ ಇದು ಆ್ಯಡ್ ಮಾಡಿರ್ತಾರೆ ಬಟ್ಟೆಗೆ. ಸೊ ಆವಾಗ ಬಟ್ಟೆ ಸೂಜಿ ಏನಾದರೂ ಬೇರೆ ಥರ ಹಾಕ್ಕೊಂಡ್ರೆ ನಿಮಗೆ ಸಿಗಾಕೊಂಡಂಗೆ ಆಗ್ತಾ ಇರುತ್ತೆ. ಸೊ ಹದಿನಾಲ್ಕನೇ ನಂಬರ್ ಸೂಜಿ ಹಾಕೊಂಡು ಹೊಲಿಯೋದ್ರಿಂದ ನಿಮಗೆ ಸುಲಭವಾಗಿ ಹೊಲಿಬೋದು ಫ್ರೆಂಡ್ಸ್.
ನೆಕ್ಸ್ಟ್ ಬಂದು ಹದಿನಾರನೇ ನಂಬರ್ ಸೂಜಿ.
ಈ ಹದಿನಾರನೇ ನಂಬರ್ ಸೂಜಿ ಎಲ್ಲ ಥರ ಕ್ಲಾತಿಗೂ ಯೂಸ್ ಆಗುತ್ತೆ ಕಾಮನ್ನಾಗಿ. ಅದು ತುಂಬ ದಪ್ಪ ಇರೋ ಬಟ್ಟೆಗಾಗಲಿ, ತುಂಬ ತೆಳ್ಳಗಿರೋ ಬಟ್ಟೆಗಾಗಲಿ ಇದು ಹದಿನಾರನೇ ನಂಬರು ಬೆಸ್ಟ್ ಫ್ರೆಂಡ್ಸ್. ಹಾಗಾಗಿ ನಾನು ಯಾವಾಗಲೂ ಹದಿನಾರನೇ ನಂಬರ್ ಸೂಜಿನೇ ಬಳಸ್ತೀನಿ, ಯಾಕಂದರೆ ದಪ್ಪ ಇರೋ ಬಟ್ಟೆಗೂ ಯೂಸ್ ಆಗುತ್ತೆ, ತೆಳ್ಳಗಿರೋ ಬಟ್ಟೆಗೂ ಯೂಸ್ ಆಗುತ್ತೆ. ಫಸ್ಟ್ನೇದು ಬಂದು ಜೀನ್ಸ್ ಬಟ್ಟೆ. ಈಗ ಅದು ನೋಡೋಕ್ಕೆ ದಪ್ಪ ಥರ ಕಾಣಿಸ್ತಾ ಇರುತ್ತಲ್ವ ಜೀನ್ಸು. ಸೊ ಅದು ಇದನ್ನಾದರೂ ಯೂಸ್ ಮಾಡ್ಬೋದು, ಇದನ್ನಾದರೂ ಯೂಸ್ ಮಾಡ್ಬೋದು, ಎರಡಕ್ಕೂ ಯೂಸ್ ಆಗುತ್ತೆ. ಎರಡು ಜೀನ್ಸ್ ಬಟ್ಟೆ, ದಪ್ಪ ಬಟ್ಟೆಗಳು ಏನೇನು ಬರ್ತವೆ ಎರಡು ನಂಬರ್ ಸೂಜಿಗಳು ಯೂಸ್ ಆಗುತ್ತೆ. ಮತ್ತು ಕಾಟನ್ ಬಟ್ಟೆ, ದಪ್ಪ ಕಾಟನ್ ಎಲ್ಲ ಬರ್ತಾವಲ್ಲ, ಬೆಡ್ಶೀಟು ಮತ್ತು ಈ ಚೂಡಿದಾರ ಬಟ್ಟೆಗಳೆಲ್ಲ ದಪ್ಪ ಇರ್ತಾವಲ್ಲ, ಅಂಥವೆಲ್ಲ ಹೊಲಿಯೋದಕ್ಕೆ ಹದಿನಾರನೇ ನಂಬರ್ ಸೂಜಿ ಬೆಸ್ಟು. ಯಾಕಂದರೆ ಲೈನಿಂಗ್ ಎಲ್ಲ ಹಾಕಿ ಹೊಲಿಯೋದ್ರಿಂದ ಥಿಕ್ನೆಸ್ ಬರುತ್ತೆ ಬಟ್ಟೆ ಅನ್ನೋದು. ಆವಾಗ ಈಸಿಯಾಗಿ ಮೂವ್ ಆಗಬೇಕು ಅಂದರೆ ಹದಿನಾರನೇ ನಂಬರ್ ಸೂಜಿನ ಬಳಸಬೇಕು. ಮತ್ತು ಈಗ ರಯಾನ್ ಬಟ್ಟೆ ಅಂತ ಏನು ಬರ್ತಾ ಇದೆ, ಚೂಡಿದಾರ ಟಾಪ್ಸ್ ಎಲ್ಲ ಸುಮಾರು ಬರ್ತಾ ಇದ್ದಾವೆ ರಯಾನು. ಸೊ ಆ ಥರ ಬಟ್ಟೆ ಎಲ್ಲ ಹೊಲಿಯೋದಕ್ಕೆ ಹದಿನಾರನೇ ನಂಬರ್ ಸೂಜಿ ಉಪಯೋಗಕ್ಕೆ ಬರುತ್ತೆ ಫ್ರೆಂಡ್ಸ್. ಮತ್ತು ಹೇಳಿದ್ನಲ್ಲ, ಆಲ್ ಟೈಪ್ಸು ಕ್ಲಾತ್ ಏನಿದೆ ಎಲ್ಲದಕ್ಕೂ ಯೂಸ್ ಆಗುವಂಥ ಒಂದು ನಂಬರ್ ಅಂದರೆ ಹದಿನಾರನೇ ನಂಬರ್ ಸೂಜಿ. ಈಗ ನೆಕ್ಸ್ಟು ಹದಿನೆಂಟನೇ ನಂಬರ್ ಸೂಜಿ ತುಂಬ ಇದು ದಪ್ಪ ಅಂದರೆ ಲೆದರ್ ಬ್ಯಾಗ್ಗಳೆಲ್ಲ ಹೊಲಿತಾರಲ್ಲ ಫ್ರೆಂಡ್ಸ್, ಅದಕ್ಕೆ ಅಂತಲೇ ಸಪ್ರೇಟಾಗಿ ಹದಿನೆಂಟನೇ ನಂಬರ್ ಸೂಜಿನ ಬಳಸ್ತಾರೆ. ನೀವೆಲ್ಲ ನೋಡಿರ್ಬೋದು, ಜಿಪ್ ಹೊಲಿಯೋದು ಮತ್ತು ಲೆದರ್ ತುಂಬ ದಪ್ಪ ಇರುತ್ತೆ, ಅದಕ್ಕೆ ಮತ್ತೊಂದು ಒಳಗಡೆ ಲೈನಿಂಗ್ ಬಟ್ಟೆ ಎಲ್ಲ ಕೊಟ್ಟು ಹೊಲಿತಾರೆ. ಸೊ ತೀರಾ ದಪ್ಪ ಇದ್ದಾಗ ಈ ಸೂಜಿಗಳು ಉಪಯೋಗಕ್ಕೆ ಬರಲ್ಲ. ಹದಿನೆಂಟನೇ ನಂಬರ್ ಸೂಜಿನ ನೀವು ಬಳಸಬೇಕಾಗತ್ತೆ. ಸೊ ಹೊಲಿಲಿಕ್ಕೂ ಈಸಿ ಆಗುತ್ತೆ ಫ್ರೆಂಡ್ಸ್, ಯಾಕಂದರೆ ಇವೆಲ್ಲ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ದಪ್ಪ ತುಂಬ ದಪ್ಪ ಇರೋ ಬಟ್ಟೆಗಳೆಲ್ಲ ಹೊಲಿಯೋಕೆ ಹೋದರೆ ಈ ಪಾಯಿಂಟ್ಗಳೆಲ್ಲ ಏನಿರುತ್ತೆ ಬೇಗ ಕಟ್ಟಾಗ್ಬಿಡುತ್ತೆ. ಸೊ ಹದಿನೆಂಟನೇ ನಂಬರ್ ಸೂಜಿ ಆದರೆ ಇದು ಸ್ಟ್ರೆಂತ್ ಜಾಸ್ತಿ ಇರುತ್ತೆ. ಇದಕ್ಕೆ ಸೂಜಿ ಸೇಮ್ ಸೈಜ್ ಇದ್ದರೂ ಸ್ಟ್ರೆಂತ್ ಅನ್ನೋದು ಜಾಸ್ತಿ ಇರುತ್ತೆ. ಹಾಗಾಗಿ ಈ ಬ್ಯಾಗು ಮತ್ತು ಬಟ್ಟೆ ಬ್ಯಾಗು, ಲೆದರ್ ಬ್ಯಾಗು ಮತ್ತು ತುಂಬ ದಪ್ಪ ಇರುವಂಥ ಬೆಡ್ಶೀಟ್ಗಳು, ಈಗ ರಜಾಯಿ ಅಂತ ಎಲ್ಲ ಹೊಲಿತಾರಲ್ವ ಹೊತ್ಕೊಳ್ಳೋದಕ್ಕೆ ಮತ್ತು ಕೆಳಗಡೆ ಹಾಸೋದಕ್ಕೆ ಅಂತೆಲ್ಲ, ಅದನ್ನೆಲ್ಲ ಹೊಲಿಯೋದಕ್ಕೆ ಈ ಒಂದು ಹದಿನೆಂಟನೇ ನಂಬರ್ ಸೂಜಿನೇ ಬಳಸ್ತಾರೆ ಫ್ರೆಂಡ್ಸ್. ಸೊ ನೋಡಿ, ನಿಮಗೇನಾದರೂ ಇದು ಸೂಜಿಗಳ ಬಗ್ಗೆ ನೆನಪಿರಲ್ಲ ಅಂತಂತ ಸೊ ನಾನಿಲ್ಲಿ ಒಂದು ಬರೆದು ಇಟ್ಟಿದ್ದೀನಿ. ಈ ಒಂದು ನೀವು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ನೀಟಾಗಿ ಬರೆದಿದ್ದೀನಿ ಫ್ರೆಂಡ್ಸ್. ಸೊ ಇದ್ರ ಬಗ್ಗೆ ಎಲ್ಲ ನೆನಪಿಟ್ಕೊಳೋದು ಕಷ್ಟ ಅಂತ ಅನಿಸಿದರೆ ನೀವು ಇದನ್ನು ಸ್ಕ್ರೀನ್ಶಾಟು ತೆಗೆದಿಟ್ಕೊಂಡು ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ನಿಮಗೆ ಯಾವ ಟೈಮಲ್ಲಿ ಯಾವ ಸೂಜಿ ಉಪಯೋಗಿಸ್ಬೋದು ಅನ್ನೋದು ಗೊತ್ತಾಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ಬೇಕು ಅಂದರೆ ಸ್ಕ್ರೀನ್ಶಾಟು ತೊಗೊಬೋದು.
ಆಮೇಲೆ ಫ್ರೆಂಡ್ಸ್, ಇದು ಸೂಜಿ ಏನಿದೆ ಇದು ಫ್ಲಾಟ್, ಇಲ್ಲಿ ಕೆಳಗಡೆ ಫ್ಲಾಟ್ ಇರುವಂಥ ಸೂಜಿನ ಆದಷ್ಟು ಉಪಯೋಗಿಸ್ಬೇಕು ನೀವು ನೋಡಿ. ಸೊ ಇದರಲ್ಲಿ ರೌಂಡ್ ಇರೋದು ಕೂಡ ಬರುತ್ತೆ, ಅದರಲ್ಲೂ ಒಂಬತ್ತು ಹನ್ನೊಂದು ಹನ್ನೆರಡು ಎಲ್ಲದರಲ್ಲೂ ಸೈಜು ಸಿಗುತ್ತೆ. ಬಟ್ಟು ನಮ್ಮ ನಾರ್ಮಲ್ ಮಿಷಿನ್ಗೆ ಸೂಟ್ ಆಗೋದು ಅಂತಂದರೆ ಈ ಒಂದು ಫ್ಲಾಟ್ ಇರುವಂಥ ಸೂಜಿ. ಸೊ ಇದನ್ನು ಯಾವ ರೀತಿ ಇನ್ಸರ್ಟ್ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಅದು ಕೂಡ ನಿಮಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ರೆ ಈಸಿ ಆಗುತ್ತೆ, ಎರಡು ಕೂಡ ನಿಮಗೆ ತಿಳ್ಕೊಂಡಂಗಾಗತ್ತೆ. ಸೊ ಬನ್ನಿ, ಯಾವ ರೀತಿ ಸೂಜಿನ ನಾವು ಸೆಟ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ.
ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ ಸೂಜಿ ಇನ್ಸರ್ಟ್ ಮಾಡುವಂಥ ಪ್ಲೇಸ್ ಇದು. ಸೊ ಇಲ್ಲಿ ಯಾವ ರೀತಿ ಇನ್ಸರ್ಟ್ ಮಾಡಿದರೆ ಪರ್ಫೆಕ್ಟಾಗಿ ನಿಮಗೆ ಸ್ಟಿಚಿಂಗಿಗೆ ರೆಡಿ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ನಾವಿಲ್ಲಿ ಫೂಟ್ ಅನ್ನೋದನ್ನು ಇಳಿಸ್ಕೊಬೇಕು. ನೆಕ್ಸ್ಟು ನಿಮಗೆ ಇದಕ್ಕೆ ಸ್ಕ್ರೂ ಡ್ರೈವರು ಇರಲೇಬೇಕು ಫ್ರೆಂಡ್ಸ್ ಟೈಟ್ ಮಾಡೋದಕ್ಕೆ. ಆಮೇಲೆ ಸೂಜಿಯಲ್ಲಿ ನೋಡಿ ಫ್ರೆಂಡ್ಸು, ನಿಮಗೆ ಎರಡು ರೀತಿ ಇರುತ್ತೆ. ಒಂದು ಫ್ಲಾಟ್ ಬರುವಂಥದ್ದು ನೋಡಿ, ಇದು ಫ್ಲಾಟ್ ಇರುವಂಥದ್ದು ಸೂಜಿ, ಮತ್ತು ಈ ಸೂಜಿ ಬಂದು ಫುಲ್ಲು ರೌಂಡ್ ಇದೆ. ಸೊ ಈ ಥರ ಸೂಜಿ ತಂದಾಗ ಯಾವ ರೀತಿ ಹಾಕ್ಕೊಬೇಕು ಅಂತ ತಿಳಿಸ್ತೀನಿ. ಸೊ ನೋಡಿ, ಫ್ಲಾಟ್ ಇರುವಂಥದ್ದು ಏನಿದೆ ಅಲ್ವಾ, ಇದು ಇದನ್ನು ಈ ಒಂದು ಭಾಗಕ್ಕೆ ಹೋಗ್ಬೇಕು. ಇಲ್ಲಿ ಒಳಗಡೆ ಏನು ಮೆಟಲ್ ಸಿಗುತ್ತಲ್ವ ಅದಕ್ಕೆ ಅಟ್ಯಾಚ್ ಆಗಬೇಕು. ಈ ಫ್ಲ್ಯಾಟ್ ಏನಿರುತ್ತೆ ಇದು ಇದು ಆ ಕಡೆ ಮುಖ ಹೋಗ್ಬೇಕು ಈ ರೀತಿ.
ನೋಡಿ ಫ್ರೆಂಡ್ಸ್, ಫ್ಲಾಟ್ ಏನಿದೆ ಇದು ಈ ಸೈಡ್ ಇರಬೇಕು, ಈ ಕಡೆ ಇದು ಒಂದು ಈ ಕಡೆ ಅಟ್ಯಾಚ್ ಆಗಬೇಕು, ಇದು ಫ್ಲಾಟ್ ಇರುವಂಥದ್ದು. ಸೊ ನೋಡಿ ಫ್ರೆಂಡ್ಸ್, ಇದರಲ್ಲಿ ಫ್ಲಾಟ್ ಸೂಜಿ ಮತ್ತು ರೌಂಡ್ ಸೂಜಿ ಅಂತ ಸಿಗುತ್ತೆ ನಿಮಗೆ. ಸೊ ಆದಷ್ಟು ನೀವು ಫ್ಲಾಟ್ ಆಗಿರುವಂಥ ಸೂಜಿನೇ ಬಳಸಿ, ಈ ರೀತಿ ಫ್ಲಾಟ್ ಇರುವಂಥ ಸೂಜಿನೇ ಬಳಸಬೇಕು. ಸೊ ಇಲ್ಲಿ ಏನಿದೆ ಇದು ಫುಲ್ಲು ರೌಂಡ್ ಇರುತ್ತೆ. ಇದು ಫಿಕ್ಸ್ ಮಾಡಿದರೆ ನಿಮಗೆ ಆಗಲೆಲ್ಲ ಸೂಜಿ ಅನ್ನೋದು ಕೆಳಗಡೆ ಬಂದು ಮುರ್ಕೊಂಡು ಹೋಗ್ತಾ ಇರುತ್ತೆ, ಗ್ರಿಪ್ ಇರಲ್ಲ. ಹಾಗಾಗಿ ಆದಷ್ಟು ನೀವು ಫ್ಲಾಟ್ ಸೂಜಿನ ಉಪಯೋಗಿಸ್ಬೇಕು. ಫ್ಲಾಟ್ ಸೂಜಿಗೂ ಮತ್ತು ಇದು ಫ್ಲಾ ಅಕಸ್ಮಾತ್ ನೀವು ರೌಂಡ್ ಸೂಜಿ ತಂದಾಗ ಯಾವ ರೀತಿ ಇನ್ಸರ್ಟ್ ಮಾಡೋದು ಅನ್ನೋದು ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾನಿಲ್ಲಿ ಟಿಪ್ಸ್ ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಫ್ಲಾಟ್ ಸೂಜಿ ಏನಿದೆ ಈ ಫ್ಲಾಟ್ ಇರೋ ಕಡೆ ಡೈರೆಕ್ಷನಲ್ಲೇ ಕೆಳಗಡೆ ಬಂದು ನೋಡಿದಾಗ ನಿಮಗೆ ಇಲ್ಲೂ ಕೂಡ ಏನು ಇದು ಫುಲ್ಲು ಫಿನಿಶಿಂಗ್ ಇರುತ್ತೆ, ಯಾವುದೇ ರೀತಿ ಇದಿರಲ್ಲ, ಲೈನ್ ಇರಲ್ಲ ಇಲ್ಲಿ. ಸೊ ಅದೇ ನೀವು ಈ ಕಡೆ ತಿರುಗಿಸಿದಾಗ ಸೊ ನಿಮಗಿಲ್ಲಿ ಲೈನ್ ಕಾಣ್ತಾ ಇರುತ್ತೆ ಒಂದು. ಸೊ ಈ ಲೈನ್ ಇರೋದು ಯಾವಾಗಲೂ ಎಡಗಡೆ ಸೈಡಿಗೆ ಬರಬೇಕು, ಅಂದರೆ ಈ ಕಡೆ ಸೈಡು.
ಈ ಕಡೆ ಸೈಡು ಫೇಸ್ ಆಗಿರಬೇಕು, ಆ ಕಡೆ ಸೈಡು ಫ್ಲಾಟ್ ಇರಬೇಕು. ಸೊ ನೀವೇನಾದರೂ ರೌಂಡ್ ಸೈಜಿಂದು ಸೂಜಿ ತಂದಾಗ ಇಲ್ಲಿ ಗೆರೆ ಏನಿರುತ್ತೆ ನೋಡಿ ಇಲ್ಲಿ, ಸೊ ಈ ಥರ ಗೆರೆ ಇರುವಂಥದ್ದನ್ನು ನೋಡಿ, ಇಲ್ಲಿ ಗೆರೆ ಏನಿದೆ, ಸೊ ಇಲ್ಲಿ ಗೆರೆ ಇರುತ್ತೆ ಇಲ್ಲಿ, ಇಲ್ಲಿಂದ ಇಲ್ಲಿವರೆಗೂ. ಸೊ ಇದನ್ನು ನಾವು ಯಾವಾಗಲೂ ಈ ಕಡೆ ಸೈಡು ಬರಬೇಕದು, ಈ ಕಡೆ ಸೈಡ್ ಬರೋ ರೀತಿ ಇಲ್ಲಿ ಇನ್ಸರ್ಟ್ ಮಾಡಬೇಕಾಗತ್ತೆ. ಸೊ ಫ್ಲ್ಯಾಟ್ ಇರೋದಾದರೆ ನಿಮಗೆ ಏನು ಕನ್ಫ್ಯೂಷನ್ ಇರಲ್ಲ. ಈ ಫ್ಲ್ಯಾಟ್ ಇರೋದು ಯಾವಾಗಲೂ ಯಾವ ರೀತಿ ಹಾಕಬೇಕು ಅಂತ ಈಗ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ಸೊ ನಾನೀಗ ಫ್ಲಾಟಿಂದ ತೊಗೊಂಡಿದ್ದೀನಿ ಸೂಜಿ. ಫ್ಲಾಟ್ ಏನಿದೆ ಇದು ಫ್ಲಾಟ್ ಇರುವಂಥ ಸೂಜಿನ ನಾವು ಈ ಕಡೆ ಅಂದರೆ ಈ ಮೆಟಲ್ಲಿಗೆ ಟಚ್ ಆಗಬೇಕು. ಇದು ಅದಕ್ಕಿಂತ ಮುಂಚೆ ಇದನ್ನು ನಾವು ಫಸ್ಟ್ ಲೂಸ್ ಮಾಡ್ಕೊಬೇಕು. ಮತ್ತು ಇದು ಫ್ಲಾಟ್ ಇರುವಂಥದ್ದು ಏನಿದೆ ಇದು, ಇದನ್ನು ನಾನೀಗ ಈ ಕಡೆ ಸೈಡು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಮೇಲ್ಗಡೆ ಒಂದು ಇಲ್ಲಿ ಒಂದು ರಾಡ್ ಕಾಣಿಸ್ತಾ ಇದೆಯಲ್ಲ ಸಣ್ಣದು, ಅದು ಅಡ್ಡ ಇಟ್ಟಿರ್ತಾರೆ, ಸೂಜಿ ಅಲ್ಲಿಗೆ ಬಂದು ನಿಲ್ಲಬೇಕು. ಸೊ ನಾವು ಸೂಜಿ ಹಾಕಿದಾಗ ಯಾವಾಗಲೂ ಅದು ಮೇಲ್ಗಡೆ ಟಚ್ ಆಗಬೇಕು. ಈ ಸೂಜಿ ಹೋಗ್ಬಿಟ್ಟು ಮೇಲ್ಗಡೆ ಟಚ್ ಆಗಬೇಕು ಈ ರೀತಿ. ಇದು ಟಚ್ ಆದಮೇಲೆ ನಾವು ಟೈಟ್ ಅನ್ನೋದು ಮಾಡಬೇಕು. ನೋಡಿ ಇಲ್ಲಿ ಟಚ್ ಆಗ್ತಾ ಇದೆ ಅಲ್ವಾ? ಸೊ ಆ ರೀತಿ ಟಚ್ ಆಗೋ ರೀತಿ ಇಟ್ಕೊಬೇಕು. ಮತ್ತು ಫ್ಲಾಟ್ ಏನಿದೆ ಆ ಮೆಟಲ್ಗೆ ಅದು ಟಚ್ ಆಗಬೇಕು, ನೀಟಾಗೆ ಸ್ಟ್ರೈಟಾಗೆ ಕುತ್ಕೋಬೇಕು ಈ ರೀತಿ. ಸೊ ಈಗ ಇದನ್ನು ನಾವು ಟೈಟ್ ಅನ್ನೋದು ಮಾಡಬೇಕಾಗುತ್ತೆ. ಆಮೇಲೆ ಕೆಳಗಡೆ ನೋಡಬೇಕಿಲ್ಲಿ, ಸೊ ಇದು ಏನಿದೆ ಹೋಲ್ ಏನಿದೆ ಈ ಕಡೆ ಡೈರೆಕ್ಷನಲ್ಲಿ ಇರಬೇಕು. ಸೊ ಈ ಕಡೆ ಡೈರೆಕ್ಷನಲ್ಲಿ ಬರುವಂಥದ್ದು ಜಿಗ್ಜಾಗಿಂದು. ಈ ಥರ ಇಟ್ಕೊಂಡ್ಬಿಟ್ಟು ನೀವು ಈ ಸ್ಕ್ರೂ ಡ್ರೈವರ್ ಏನಿರುತ್ತೆ ಇದರಲ್ಲಿ ಇದನ್ನು ಟೈಟಾಗಿ ಈ ರೀತಿ ಇಟ್ಕೊಂಡು ಇಲ್ಲಿ ಟೈಟ್ ಮಾಡಬೇಕು. ಯಾವಾಗಲೂ ಸೂಜಿಯನ್ನು ಹೊಲಿಬೇಕಾದ್ರೆ ಬಿಚ್ಕೊಬಾರ್ದು, ಆ ರೀತಿ ಟೈಟ್ ಅನ್ನೋದು ಮಾಡ್ಕೋಬೇಕು. ಮತ್ತು ಸೂಜಿ ಏನಿದೆ ಅದು ಈ ರಾಡಿಗೆ ಟಚ್ ಆಗಿರಲೇಬೇಕು, ಇಲ್ಲಾಂದರೆ ಅದು ಕೆಳಗಡೆ ಹೋಯ್ತು ಅಂದರೆ ಸೂಜಿ ಒಳಗಡೆ ಉದ್ದ ಹೋಗ್ಬಿಟ್ಟು ಮುರಿತಾ ಇರುತ್ತೆ. ಸೊ ಹಾಗಾಗಿ ಸೂಜಿ ಅನ್ನೋದು ಯಾವಾಗಲೂ ಇಲ್ಲಿ ಮೇಲೆ ಒಂದು ಹೋಲ್ ಇರುತ್ತೆ. ಈ ರಾಡು ಮುರಿದು ನಿಮಗೆ ಕಳೆದೋಗಿದ್ರೆ ಮೇಲೆ ತೂತ ಇರುತ್ತೆ, ಆ ತೂತದವರೆಗೂ ನೀವು ಸೂಜಿನ ಮೇಲಕ್ಕೆ ಇಟ್ಕೊಂಡು ಟೈಟ್ ಅನ್ನೋದು ಮಾಡಿಕೊಂಡ್ರೆ ಸೂಜಿ ಅನ್ನೋದು ನಿಮಗೆ ಕಟ್ಟಾಗಲ್ಲ ಫ್ರೆಂಡ್ಸ್. ಸೂಜಿ ಮುರಿಯೋದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಲಾಸ್ಟಲ್ಲಿ ಆ ವಿಡಿಯೋನ ನೋಡಿ ತಿಳ್ಕೊಳ್ಳಿ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.